ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ 2024 ಮುಗಿಸಿ ಇವಾಗ ನಾವು ಬಂದಿರೋದು 2025ಗೆ. ನಿಮ್ಮೆಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಹೊಸ ವರ್ಷ ನಮಗೆ ಯಾವತ್ತಪ್ಪ ಅಂದರೆ ಬರೋದು ಯುಗಾದಿ ಹಬ್ಬ. ಇದೊಂದು ಸಿಂಪಲ್ಲಾಗಿ ಒಂದು ನ್ಯೂ ಕ್ಯಾಲೆಂಡರ್ನ ಚೇಂಜ್ ಆಗೋ ಹಬ್ಬ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಖುಷಿ ಸಂಭ್ರಮಕ್ಕೋಸ್ಕರ ನಾವಿಲ್ಲಿ ಮಕ್ಕಳು ಮನೇಲಿ ಇರ್ತಾರಲ್ವ, ಅವರು ಕೇಕ್ಗಳನ್ನ ಕೇಳ್ತಾ ಇರ್ತಾರೆ. ಸರಿ ಅಂದ್ಬಿಟ್ಟು ನಾವು ಹೋದ್ವಿ ಕೇಕ್ನ ತೊಗೊಂಡು ಬರೋದಕ್ಕೆ. ಎಲ್ಲ ಬೇಕ್ರಿಗಳಂತೂ ಸಿಕ್ಕಾಪಟ್ಟೆ ರಶ್ ಇದ್ರು ಅಂತಲೇ ಹೇಳ್ಬೋದು. ಕೇಕ್ಗಳಂತೂ ತುಂಬಾ ವೆರೈಟಿ ವೆರೈಟಿವಾಗಿ ಫ್ಲೇವರ್ಗಳಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದೊಂದು ಕೇಕನ್ನು ಸಿಕ್ಕಾಪಟ್ಟೆ ರೈಟ್ ಅಂತಲೇ ಇತ್ತು. ನ್ಯೂ ಇಯರ್ಗೆ ಒಂದು ಹಾಫ್ ಕೆಜಿ ತೊಗೊಂಡ್ರೇ 400, 300 ಆ ರೀತಿಯಾಗಿ ಚಾರ್ಜ್ ಮಾಡ್ತಾಯಿದ್ರು. ತುಂಬಾ ಫ್ಲೇವರ್ಗಳು, ಕಲರ್ಗಳು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವಿಲ್ಲಿ ಪೈನಾಪಲ್ ಫ್ಲೇವರ್ದು ಕೇಕ್ನ ತೊಗೊಂಡು ನೆಕ್ಸ್ಟು 5 ಸ್ಟಾರ್ ಚಿಕನ್ ತೊಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋದರೆ ಅಪ್ಪುಗಂತೂ ನನಗೆ ಫ್ರೆಂಚ್ ಫ್ರೈಸ್ ಬೇಕು ಅಂತ ಅಪ್ಪು ಕೇಳ್ತಾನೆ, ಅವಳು ನನಗೆ ಪಿಜ್ಜಾ ಬೇಕು ಅಂತಾಳೆ, ಮತ್ತು ಬರ್ಗರ್ ಬೇಕು ಅಂದ್ಲು. ಸರಿ ಎಲ್ಲನೂ ನಾವು ಪ್ಯಾಕ್ ಮಾಡಿಸ್ಕೊಂಡು ಮನೇಲೇ ತಿನ್ನೋಣ ಅಂತ ಬಂದ್ಬಿಟ್ಟು ಇಲ್ಲಿ ಪೈನಾಪಲ್ ಫ್ಲೇವರ್ದು ಕೇಕ್ನ ತೊಗೊಬಂದ್ವಿ. ಇನ್ನೇನು ಹೊಸ ವರ್ಷ ಸಂಭ್ರಮ ಸ್ಟಾರ್ಟ್ ಆಯಿತು. ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಬ್ರಿಗೇಡ್ ರೋಡಲ್ಲೆಲ್ಲ ಎಷ್ಟು ಜನ ಇದ್ದಾರೆ ಅಂತ.
ಹಾಯ್ ಹೇಳು.
ಆಮೇಲೆ ಎತ್ಬಿಡೋದು.
ಇಟ್ಕೊತೀನಿ.
Happy new year, happy new year.
Happy
ತಿನ್ನು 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 ತಿನ್ನು.
ಚೆನ್ನಾಯ್ತಾ?
ತಗೋ, ತಗೋ, ಯಾರು ಬೇಕು?
ಇಲ್ಲ, ಯಾಕೆ?
ಯಾವುದು ಇದು ಕೊಡಮ್ಮ ಅವನಿಗೆ.
ಹಾಗೆ ನೈಟು new year celebration ಎಲ್ಲನೂ ಮುಗಿಸಿ ಕೇಕ್ ಎಲ್ಲನೂ ಕಟ್ ಮಾಡಿ ಬೆಳಗ್ಗೆ ಬೇಗನೆ ಎದ್ದು, ನಾನಿಲ್ಲಿ 5 ಗಂಟೆಗೆಲ್ಲ ಎದ್ದೆ, ಸ್ಕೂಲಿಗೆ ಕಳಿಸ್ಬೇಕಲ್ವ, ಅದಕ್ಕೋಸ್ಕರ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲನೂ ಮುಗಿಸಿ ನಾನಿಲ್ಲಿ ಟಿಫನ್ಗೆ ಅಂತ ಹೇಳಿಬಿಟ್ಟು ಸೋಯಾಬೀನ್ ಪಲಾವ್ನ ರೆಡಿ ಮಾಡಿಕೊಂಡೆ. ಅಪ್ಪು ರಾತ್ರಿ ಮಲಗಿದ್ದು ಲೇಟಾಗಿದ್ದರಿಂದ ಅವ್ನು ಬೆಳಗ್ಗೆ ಲೇಟಾಗಿ ಎದ್ದ. ಅವನಿಗೆ ಸ್ನಾನ ಮಾಡಿಸಿ ಅವನಿಗೆ ತಿಂಡಿ ತಿನ್ನಿಸಿ, ಅಯ್ಯೋ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದೇ ಇಲ್ಲ. ಮಕ್ಕಳಿರೋ ಮನೇಲಂತೂ ಕೆಲಸಗಳು ಇದ್ದೇ ಇರುತ್ತೆ.
ಗೌರಿನಂದನ ಗಜಾನನ ಗಿರಿಜಾನಂದನ ನಿರಂಜನ.
ಪಾರ್ವತಿ ನಂದನ ಶುಭಾನ ಓ ನಿರಂಜನ.
ಬಾ, ಎದ್ದು ಬಾ. ಕೈ ಮುಗಿ, ಕೈ ಮುಗಿ. ಹಾಂ.
ಐಸ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ ಸಂತೋಷ್. Siri Sambrama ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಾನಿವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ವರ್ಷ ಬಂತು, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ವರ್ಷ ಪೂರ್ತಿ ಯಾವಾಗಲೂ ನಗ್ನಗ್ತಾ ಇರಿ ಮತ್ತು ಆರೋಗ್ಯವಾಗಿರಿ ಅಂತ ಹೇಳ್ತಾ, ಹೊಸ ವರ್ಷ ಅಂತ ಅಂದ್ರೆ ಮನೇಲಿ ಒಂಥರ ಹಬ್ಬದ ಸಂಭ್ರಮನೇ ಅಂತಲೇ ಹೇಳ್ಬೋದು. ಹಾಗೆಯೇ ಸಹ ನಮಗೆ ಯಾವಾಗಪ್ಪ ಹಬ್ಬ ಅಂತ ಅಂದರೆ ಮೇಯ್ನ್ ಹಬ್ಬ ಇರೋದೇ ನಮಗೆ ಯುಗಾದಿ ಹಬ್ಬ. ಇದೇನಿದ್ರೂ ಕ್ಯಾಲೆಂಡ್ರು ಚೇಂಜ್ ಆಗೋದಕ್ಕೆ ಮಾತ್ರ ಹೊಸ ವರ್ಷ. ಆದ್ರೂ ನಾವು ಹೊಸ ವರ್ಷ ಏನೋ ಒಂಥರ ಹಬ್ಬದ ಸಂಭ್ರಮನೇ ಇಟ್ಕೊಂಡು ಮನೇಲಿ ಆಚರಣೆ ಮಾಡೇ ಮಾಡ್ತೀವಿ. ಮನೇಲಿ ಏನು ದೇವ್ರ ಪೂಜೆ ಮಾಡಿಕೊಂಡು ಸಿಹಿ ಮಾಡ್ಕೊಂಡು ತಿನ್ನೋದಾಗಲಿ, ದೇವಸ್ಥಾನಕ್ಕೆ ಹೋಗಿ ಬರೋದಾಗಲಿ, ಮೇಯ್ನಾಗಿ ಏನಪ್ಪ ಅಂತಂದರೆ 12 ಗಂಟೆಗೆ ಯಾವಾಗ ಆಗುತ್ತೋ ಅಂತ ಕಾಯ್ದು ಕೇಕ್ನ ತೊಗೊಬಂದು ಕಟ್ ಮಾಡಿ ಸಿಹಿ ತಿಂದು ಖುಷಿ ಪಡೋದೇ ಒಂಥರ ಹ್ಯಾಪಿ ನ್ಯೂ ಇಯರ್ ಅಂತಲೇ ಹೇಳ್ಬೋದು. ಆದರೂ ನಮಗೆ ಏನಪ್ಪ ಅಂತಂದರೆ ಹೊಸ ವರ್ಷ ಯಾವಾಗ ನಮಗೆ ಬರೋದು ಅಂತಂದರೆ ನಮಗೆ ಬರೋದೇನೆ ಯುಗಾದಿ ಹಬ್ಬ. ಅವಾಗಲೇ ಸಹ ನಮಗೆ ಮನೇಲಿ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆಗಳು ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಹೊಸ ವರ್ಷ ಬಂದೇ ಬಿಡ್ತು. ವರ್ಷಗಳು ಯಾವ ರೀತಿಯಾಗಿ ಕಳೆಯುತ್ತೆ ಅಂತಲೇ ಗೊತ್ತಾಗೋದೇ ಇಲ್ಲ. ಸಿಹಿ ನೆನಪುಗಳೆಲ್ಲ ಮುಂದೆ ಬರಲಿ, ಕಹಿ ನೆನಪೆಲ್ಲ ಮರ್ತೋಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನೆಕ್ಸ್ಟು ನಾನು ಮತ್ತೆ ಹಾಗೆ ಯೂಟ್ಯೂಬ್ ಚಾನೆಲ್ನ ಮಾಡ್ತಾ ಇರೋರ್ಗೂ, ಹಾಗೆ ಮತ್ತೆ ಮುಂದೆ ಮಾಡಬೇಕು ಯೂಟ್ಯೂಬ್ ಚಾನೆಲ್ನ ಅಂದ್ಕೊಂಡಿರೋರ್ಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಈ ವರ್ಷ ತುಂಬಾ ಖುಷಿಯಾಗಿರಿ, ಎಲ್ಲನೂ ಒಳ್ಳೇದಾಗಲಿ ಅಂತ ಹೇಳಿ. ಹಾಗೆ ನೆಕ್ಸ್ಟು ನಾನಿಲ್ಲಿ ಒಂದು ಡ್ರೆಸ್ನು ಸಹ ತೊಗೊಂಡಿದ್ದೆ, ಅದನ್ನು ನಾನಿವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಬಂದು ಸ್ವಲ್ಪ ಫ್ಯಾಬ್ರಿಕ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಸಾಫ್ಟು. ಮತ್ತು ಕಲರ್ ಕಾಂಬಿನೇಷನ್ ಬಂದು ಲೈಟ್ ಬೇಬಿ ಪಿಂಕ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಈ ಟಾಪ್ನು ಸಹ ತಗೊಂಡೆ. ಹಾಗೆ ಹೆಣ್ಮಕ್ಳಿಗೆ ಅಂತ ಅಂದಮೇಲೆ ಬಟ್ಟೆ ಎಷ್ಟೇ ಇದ್ರೂ ಸಾಕಾಗೋದಿಲ್ಲ. ಆಚೆ ಕಡೆ ಹೋಗ್ಬಿಟ್ರೆ ಶಾಪಿಂಗ್ಗೆ, ಮನೇಲಿ ಇದ್ರೂ ಸಹ ಇನ್ನೂ ತೊಗೊಳ್ಬೇಕು ಅಂತಲೇ ಅನಿಸುತ್ತೆ. ಅದಕ್ಕೋಸ್ಕರ ನಾನಂತೂ ಆಚೆ ಕಡೆ ತೊಗೊಳೋದಿಕ್ಕೆ ಹೋಗೋದೇ ಇಲ್ಲ. ಹೋದ್ರಂತೂ 2-3 ತೊಗೊಂಡು ಬಂದ್ಬಿಡ್ತೀನಿ. ಮನೇಲಿ ಅಂತೂ ಸಿಕ್ಕಾಪಟ್ಟೆ ಡ್ರೆಸ್ಗಳಿದ್ರು ಹೆಣ್ಮಕ್ಳಿಗೆ ತಗೋಬೇಕು ತಗೋಬೇಕು ಅಂತ ತುಂಬಾ ಆಸೆ ಇರುತ್ತೆ. ಹೆಣ್ಮಕ್ಳಿಗೆ ಏನಪ್ಪ ಅಂತ ಆಸೆ ಅಂದರೆ ನಾವು ಚಿನ್ನ ತಗೋಬೇಕು, ಬಟ್ಟೆ ತಗೋಬೇಕು, ನಾಳೆ ಹೇಗಿರ್ತೀವೋ ಗೊತ್ತಿಲ್ಲ, ಇರೋವರೆಗೂ ಖುಷಿಯಾಗೇ ಇದ್ದು ಎಂಜಾಯ್ ಮಾಡಿಕೊಂಡು ಹೋಗಬೇಕು ಅನ್ನೋದು ಹೆಣ್ಮಕ್ಳು ಆಸೆ. ಹಾಗೆಯೇ ನೆಕ್ಸ್ಟ್ ನಾನು ಮತ್ತೆ ಇನ್ನೊಂದು ಡ್ರೆಸ್ನು ಸಹ ನಾನಿಲ್ಲಿ ತಗೊಂಡೆ. ಇದು ಬಂದು ಸ್ಕೈ ಬ್ಲೂ, ತುಂಬಾ ಚೆನ್ನಾಗಿದೆ. ಇದು ಎಂಬ್ರಾಯ್ಡ್ರಿ ಎಲ್ಲನೂ ಸಹ ಬಂದು ವೈಟ್ ಮತ್ತು ಗೋಲ್ಡಲ್ಲಿ ಬಂದಿದೆ. ಇದು ಬಂದು ಕಾಟನ್ನು, ತುಂಬಾ ಚೆನ್ನಾಗಿದೆ ನೋಡಿ. ಸಿಂಪಲ್ ಆಗಿ ಈ ಥರ ಟಾಪ್ಗಳನ್ನ ತಗೊಂಡು, ಇವಾಗೆಲ್ಲ ಯಾರೂ ಗ್ರ್ಯಾಂಡ್ ಡ್ರೆಸ್ ಹಾಕೋಕ್ಕೆ ಇಷ್ಟನೇ ಪಡೋದಿಲ್ಲ. ಈ ರೀತಿಯಾಗಿ ಸಿಂಪಲ್ ಆಗಿ ಡ್ರೆಸ್ಗಳು ಹಾಕೋಕ್ಕೇ ಇಷ್ಟಪಡೋದು. ಮತ್ತು ಈ ಡ್ರೆಸ್ಗಳು ಬಂದು ಮತ್ತು ಸ್ವಲ್ಪ ಕಂಫರ್ಟೇಬಲ್ ಆಗೇ ಇರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾನಿಲ್ಲಿ ಎರಡು ಡ್ರೆಸ್ನು ಸಹ ಇಲ್ಲಿ ನಾನಿಲ್ಲಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಈ ಡ್ರೆಸ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ನೆಕ್ಸ್ಟು ಮತ್ತೆ ಇನ್ನೇನಪ್ಪ ಅಂತಂದರೆ, ನೀವು ಇನ್ನು ಮುಂದೆ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಓಪನ್ ಮಾಡಿ, ಡಿಲೇ ಮಾಡೋದಕ್ಕೆ ಹೋಗಬೇಡಿ. ಇನ್ನೆಲ್ಲ ಇವಾಗ ಹೊಸದಾಗಿ ತುಂಬಾ ಅಪ್ಡೇಟ್ಸ್ಗಳು ಬಂದಿದೆ. ತುಂಬಾ ಆರಾಮಾಗಿ ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ರೀಚ್ ಆಗ್ಬೋದು. ಯಾವುದೇ ಕಾರಣಕ್ಕೂ ಡಿಲೇ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಏನು ಓದಿಲ್ಲ ಬರ್ದಿಲ್ಲ ಅನ್ನೋರೆಲ್ಲನೂ ತುಂಬಾ ಚೆನ್ನಾಗಿ ಯೂಟ್ಯೂಬ್ನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಒಂದು ಕುಕ್ಕಿಂಗ್ ಚಾನಲ್ ಆಗಿರ್ಬೋದು, ಒಂದು ರಂಗೋಲಿ ಹಾಕೋದಾಗಿರ್ಬೋದು, ಮತ್ತು ಡೈಲಿ ಲಾಗ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಸಹ ಮಾಡ್ಕೊಂಡು ಆರಾಮಾಗಿ ಹೋಗ್ತಿದ್ದಾರೆ. ನೀವು ಸುಮ್ಮನೆ ಮನೇಲಿ ಕುತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ಹೊಸ ವರ್ಷ ಬಂದೇ ಬಿಡ್ತು, ನೆಕ್ಸ್ಟ್ ಇಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, 2024ರಲ್ಲಿ ಮಾಡಬೇಕು ಅಂದ್ಕೊಂಡಿದ್ದವರು ಇವಾಗ 25 ಬಂದಿದೆ. ಯಾವುದೇ ಕಾರಣಕ್ಕೂ ಡಿಲೇ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಎಫರ್ಟ್ನ ಹಾಕ್ತಾ ಹೋಗಿ, ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಂದರೆ ಬೇಗ ಏನು ನಮಗೆ ಬೇಗ ಮಾಡಿದ ತಕ್ಷಣವೇ ಬಂದ್ಬಿಡಬೇಕು ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಅದು ಆಗೋದೇ ಇಲ್ಲ. ನಾವು ಫಸ್ಟೇ ಮೇಲೆ ಹೋಗ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ನಾವು ಏನಿದ್ರು ಕೆಳಗಡೆಯಿಂದ ಸ್ಟೆಪ್ ಬೈ ಸ್ಟೆಪ್ ಮೆಟ್ಲು ಹತ್ಕೊಂಡು ಹೋದ್ರೇ ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಎಷ್ಟೋ ಜನ ಒಂದು ಸ್ವಲ್ಪನೂ ಸಹ ಓದಿರಲ್ಲ, ಬರ್ದಿರಲ್ಲ, ನಮಗೇನು ಬರೋದೇ ಇಲ್ಲ, ಅವ್ರಿಗೇನು ಫೋನ್ನ ಯಾವ ರೀತಿಯಾಗಿ ವರ್ಕ್ ಮಾಡಬೇಕು ಅಂತಲೇ ಗೊತ್ತಿರಲ್ಲ. ಕೆಲವ್ರಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಯಾವ ರೀತಿಯಾಗಿ ಮಾಡಿದ್ರೆ ಏನಾಗುತ್ತೋ ಅಂತ ಹೆದ್ರುಕೊಂಡು ಸುಮ್ಮನೆ ಇರ್ತಾರೆ. ಯಾವುದೇ ಕಾರಣಕ್ಕೂ ಹೆದ್ರುಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಗೆ ಏನು ಅನಿಸುತ್ತೋ, ನಿಮಗೆ ಏನು ಮಾಡ್ಬೇಕನ್ಸುತ್ತೋ ಅದನ್ನು ಮಾಡ್ಕೊಂಡು ಹೋಗಿ ದಯವಿಟ್ಟು. ಮತ್ತು ಕೆಲವರು ಏನಪ್ಪ ಅಂತಂದರೆ ಫೋನ್ಗಳನ್ನ ವರ್ಕ್ ಮಾಡೋದಕ್ಕೆ ಬರಲ್ಲ, ಅವರೆಲ್ಲನೂ ಸಹ ಎದ್ರುಕೊಂಡು ಯಾವ ರೀತಿಯಾಗಿ ಏನು ಮಾಡಬೇಕು ಅಂತ ಗೊತ್ತಿಲ್ದಿರ ಸುಮ್ಮನೆ ಆಗ್ಬಿಡ್ತಾರೆ. ನಿಮಗೆ ಅಂತಲೇ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಯಾವ ರೀತಿಯಾಗಿ ಮಾಡಬೇಕು ಅಂತ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನೂ ಸಹ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲನೂ ಸಹ ನೋಡ್ತಾ ಇರಿ, ನೀವು ಸಹ ಕಲ್ತ್ಕೊಳ್ಳಿ ಯಾವ ರೀತಿಯಾಗಿ ಎಡಿಟ್ ಮಾಡೋದು, ಯಾವ ರೀತಿಯಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು, ಮತ್ತು ಯಾವ ರೀತಿಯಾಗಿ ಡೈಲಿ ಲಾಗ್ಗಳಾಗಲಿ ರೆಸಿಪಿಗಳಾಗಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಅದ್ರ ಬಗ್ಗೆನೇ ಸಹ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾರೆ. ಹೋಗಿ ದಯವಿಟ್ಟು ಸರ್ಚ್ ಮಾಡಿ, ನೀವು ಸಹ ಯೂಟ್ಯೂಬ್ ಚಾನಲ್ನ ಮಾಡೋದಕ್ಕೆ ಮುಂದೆ ಬನ್ನಿ. ನಿಜವಾಗ್ಲೂ ಹೇಳ್ತೀನಿ, ಯೂಟ್ಯೂಬ್ ಚಾನಲಿಂದ ಕೆಲವರು ಏನು ನಮಗೆ ಆಚೆ ಕಡೆ ಹೋಗಿ ನಮಗೆ ಒಂದು 5-10 ಸಾವಿರ ತೊಗೊಂಬರೋದಕ್ಕೂ ಕಷ್ಟ ಆಗುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಅವರೆಲ್ಲನೂ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ಸಹ ಅವ್ರನ್ನೆಲ್ಲನೂ ನೋಡಿದ್ರೆ ನಮಗೂ ಸಹ ಖುಷಿ ಆಗುತ್ತೆ. ನಾವು ಯಾವಾಗಪ್ಪ ಆ ರೀತಿಯಾಗಿ ಮಾಡೋದು? ಕೆಲವರು ಆಚೆ ಕಡೆ ಕೆಲ್ಸಕ್ಕೆಲ್ಲ ಕಳ್ಸಲ್ಲ, ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡಬೇಕು ಅಂದ್ಕೊಂಡಿರ್ತಾರೆ. ಈ ರೀತಿಯಾಗಿ ಮಾಡಿಕೊಂಡು ಏನೋ ಒಂದು ನಮ್ಮ ಕೈಲಾದಷ್ಟು ಮಾಡಿಕೊಂಡು ಮನೇಲೇ ಸಹ ನಾವು ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ಯೂಟ್ಯೂಬ್ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವೀಡಿಯೋಸು ಬಗ್ಗೆನೂ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಗೊತ್ತಾಗುತ್ತೆ, ಐಡಿಯಾಸ್ ಬರುತ್ತೆ. ಮತ್ತು ಯಾವ ರೀತಿಯಾಗಿ ಏನೆಲ್ಲ ಮಾಡಬೇಕು, ನಾವಿವಾಗ ಏನಾದರೂ ಒಂದು ಐಡಿಯಾನ ಮಾಡ್ಕೊಂಡಿರ್ತೀವಿ, ಅದ್ರ ಬಗ್ಗೆ ನಾವು ಯಾವ ರೀತಿಯಾಗಿ ವಿಡಿಯೋ ಮಾಡಬೇಕು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಖಂಡಿತವಾಗ್ಲೂ point to point, pin to pin ಎಲ್ಲನೂ ಸಹ ಅಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರುತ್ತೆ. ನೀವು ಹೋಗಿ ಬೇಕಂದರೆ ಸರ್ಚ್ ಮಾಡಿ, ಯೋಚನೆ ಮಾಡಬೇಡಿ, ಎಲ್ಲನೂ ಸಹ ಸಿಗುತ್ತೆ ಯೂಟ್ಯೂಬಲ್ಲಿ. ಹಾಗೆ ನೆಕ್ಸ್ಟು ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಇವತ್ತಿನ ವಿಡಿಯೋನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you.